ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ಪದ ಬಳಕೆಗಳೇನಿದ್ದಾವೆ ಅವು ಕೆಲವು ಕೂಡ ಜನಸಾಮಾನ್ಯರು ಮತ್ತು ಕೆಲವು ಸಮುದಾಯಗಳು ಬೇಸತ್ತೋದ್ರು. ಅದು ಇದು ಸರಿಯಾದಂಥ ವಾದ ಅಲ್ಲ, ಇದು ಸಾರ್ವಜನಿಕ ಮತ್ತು ರಾಜಕೀಯದ ಮಾತುಗಳಲ್ಲ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಆಗಿದೆ. ಆ ಪ್ರಕಾರವಾಗಿ ನಮಗೆ 23ನೇ ತಾರೀಕು ಚುನಾವಣೆ ಆದ ತಕ್ಷಣ ನಮಗೆ ಫಲಿತಾಂಶ 3ಕ್ಕೂ 3 ನಾವು ಬಿಜೆಪಿ ಪಕ್ಷದ ಪರವಾಗಿ ಬಂದೇ ಬರ್ತದೆ ಅಂತ ವಿಶ್ವಾಸ ಇದೆ. ಅದರಿಂದ ಬಂದ ತಕ್ಷಣ ನಮ್ಮ ಸರ್ಕಾರ ಬರ್ತದೆ ಅಂತೇಳಿ ನಮ್ಮ ವಾದ ಅಲ್ಲ, ಅಥವಾ ಸರ್ಕಾರ ಬೀಳುತ್ತೆ ಅನ್ನೋದು ನಮ್ಮ ವಾದ ಅಲ್ಲ. That is not our point at all. ಅಥವಾ ಎಲೆಕ್ಷನ್ ಬಂದ್ಬಿಡ್ತವೆ ಇದು ಅಂತಲ್ಲ. ಆದರೆ ಯಾವ ದುರಾಡಳಿತ ಇವತ್ತು ರಾಜ್ಯದಲ್ಲಿ ನಡೀತಾ ಇದ್ರೆ ಅದರ ವಿರುದ್ಧವಾಗಿ ಈ ಮೂರು ಕ್ಷೇತ್ರಗಳು ಅದು ಒಂದು ದಿಕ್ಸೂಚಿ ಆಗುತ್ತೆ. ಮುಂದಕ್ಕೆ ನಿಮಗೆ ಗಂಡಾಂತರ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದು ದಿಕ್ಸೂಚಿ ಅಂತೂ ಆಗುತ್ತೆ. ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ಪದ ಬಳಕೆಗಳೇನಿದ್ದಾವೆ ಅವು ಕೆಲವು ಕೂಡ ಜನಸಾಮಾನ್ಯರು ಮತ್ತು ಕೆಲವು ಸಮುದಾಯಗಳು ಬೇಸತ್ತೋದ್ರು. ಅದು ಇದು ಸರಿಯಾದಂಥ ವಾದ ಅಲ್ಲ, ಇದು ಸಾರ್ವಜನಿಕ ಮತ್ತು ರಾಜಕೀಯದ ಮಾತುಗಳಲ್ಲ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಆಗಿದೆ. ಆ ಪ್ರಕಾರವಾಗಿ ನಮಗೆ 23ನೇ ತಾರೀಕು ಚುನಾವಣೆ ಆದ ತಕ್ಷಣ ನಮಗೆ ಫಲಿತಾಂಶ 3ಕ್ಕೂ 3 ನಾವು ಬಿಜೆಪಿ ಪಕ್ಷದ ಪರವಾಗಿ ಬಂದೇ ಬರ್ತದೆ ಅಂತ ವಿಶ್ವಾಸ ಇದೆ. ಅದರಿಂದ ಬಂದ ತಕ್ಷಣ ನಮ್ಮ ಸರ್ಕಾರ ಬರ್ತದೆ ಅಂತೇಳಿ ನಮ್ಮ ವಾದ ಅಲ್ಲ, ಅಥವಾ ಸರ್ಕಾರ ಬೀಳುತ್ತೆ ಅನ್ನೋದು ನಮ್ಮ ವಾದ ಅಲ್ಲ. That is not our point at all. ಅಥವಾ ಎಲೆಕ್ಷನ್ ಬಂದ್ಬಿಡ್ತವೆ ಇದು ಅಂತಲ್ಲ. ಆದರೆ ಯಾವ ದುರಾಡಳಿತ ಇವತ್ತು ರಾಜ್ಯದಲ್ಲಿ ನಡೀತಾ ಇದ್ರೆ ಅದರ ವಿರುದ್ಧವಾಗಿ ಈ ಮೂರು ಕ್ಷೇತ್ರಗಳು ಅದು ಒಂದು ದಿಕ್ಸೂಚಿ ಆಗುತ್ತೆ. ಮುಂದಕ್ಕೆ ನಿಮಗೆ ಗಂಡಾಂತರ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದು ದಿಕ್ಸೂಚಿ ಅಂತೂ ಆಗುತ್ತೆ.
TV12 Kannada, ಇದು ಕನ್ನಡಿಗರ ಧ್ವನಿ.